ಮುಖ್ಯಮಂತ್ರಿಗಳ ನುಡಿದಂತೆ ನಡೆಯಿರಿ, ನಡೆಯಿರಿ. ಎಲ್ಲಿಯವರೆಗೆ ಹೋರಾಟ? ಯಾತಕ್ಕಾಗಿ ಹೋರಾಟ? ಹದಿನೈದು ಸಾವಿರ ಕನಿಷ್ಠ ನೀಡಲೇಬೇಕು, ನೀಡಲೇಬೇಕು.
ಹೋದ್ ವರ್ಷನೂ ಮಾಡಿದ್ದೇವೆ ಸರ್, ಎರಡು ದಿನ ಮಾಡಿದ್ದೆವು ಸ್ಟ್ರೈಕು. ಅವ್ರು ಬಂದ ಆವಾಗನು ಭರವಸೆ ಕೊಟ್ಟಿದ್ದಾರೆ, ನಾವು ಮಾಡ್ತೀವಿ ಅಂದಿದ್ದಾರೆ ಸರ್. ಬಟ್ ಅವಾಗ ಮಾಡಿದ್ದು ಅಂದದ್ದು ಮಾತ್ರ ಅವ್ರು ಉಳಿಸ್ಕೊಂಡಿಲ್ಲ. ಸಿದ್ದರಾಮಯ್ಯ ಆದ್ರೂ ಉಳಿಸ್ಕೊಂಡಿಲ್ಲ, ಗುಂಡೂರಾವ್ ಸರ್ ಅದು ದಿನೇಶ್ ಗುಂಡೂರಾವ್ ಸರ್ ಆದ್ರೂ ಹೆಲ್ತ್ ಮಿನಿಸ್ಟರ್ ಅವ್ರನ್ನು ಉಳಿಸ್ಕೊಂಡಿಲ್ಲ. ಅದಕ್ಕಂತೇಳಿ ಅವಾಗ ಭರವಸೆ ಕೊಟ್ಟು ನಮ್ಗೆ ಏನಾರು ಇಂತಿಷ್ಟು ಪೇಮೆಂಟ್ ಹೆಚ್ಚಿಗೆ ಮಾಡಿದ್ರೆ ನಮ್ಗೆ ಭರವಸೆ ಇರ್ತಿತ್ರಿ. ಸರಿ, ನಮ್ಗೆ R C H R C H portal ಬೇಡನೇ ಬೇಡ.
ನಮಗ ಮೂವತ್ತಾರರಿಂದ ನಲ್ವತ್ತು ಕೆಲಸಗಳು ಇದಾವೆ ಸರ್. ಹೆರಿಗೆ ಇರ್ಬೋದು, ಒಂದ್ ಸರ್ವೆ ಇರ್ಬೋದು, ಯಾವ್ದೇ ಆತರ ಟ್ವೆಂಟಿ ಫೋರ್ ಅವರ್ಸ್ ಯಾರು ಫೋನ್ ಹಚ್ಚತ್ತ ನಾವು ಮಧ್ಯರಾತ್ರಿ ಕರೆದ್ರು ನಾವು ಹೋಗ್ತೀವಿ ಸರ್.
ಕೆಲವರಿಗೆ ಒಂದ್ ನಿಮಿಷ, ಕೆಲವರಿಗೆ ಬರ್ತಾ ಇದೆ, ನೂರಕ್ಕೆ ಒಂದು ಪರ್ಸೆಂಟ್ ಬರ್ತಾ ಇದೆ, ತೊಂಬತ್ತೊಂಬತ್ತು ಪರ್ಸೆಂಟ್ ಬರ್ತಾ ಇಲ್ಲ.
ಈಗ ಮೂರ್ ದಿನ ಆಯ್ತು ಸರ್. ನಾವು ಹೋರಾಟ ನಿರ್ದೇಶಕ ಪ್ರಭುದೇವ್ ಸರ್ ಒಬ್ರು, ಗಿರೀಶ್ ಸರ್ ಒಬ್ರು, ತ್ರಿವೇಣಿ ಮೇಡಮ್ ಅಂತಂದೇಳಿ ಬಂದಿದ್ರು ಸರ್ ಅವರು.
ಯಾರು ಬಂದಿಲ್ಲ.
ನಿನ್ನೆ ಸಾಯಂಕಾಲ ಏಳರಿಂದ ಎಂಟು ಗಂಟೆವರೆಗೆ ದಿನೇಶ್ ಗುಂಡೂರಾವ್ ಸರ್ ಬಂದಿದ್ರು. ಅವರು ಹೋರಾಟನ ಇಲ್ಲಿಗೆ ನಿಂದ್ರಿಸಿ ಒಂಬತ್ತುವರೆ ಸಾವಿರ ಅಡ್ವಾನ್ಸ್ ಆಗಿ ಹಾಕ್ತೀವಿ ಅಂತ ಹೇಳಿದ್ರು.
ತಿಂಗಳಿಗೆ ಅವ್ರ ಅಂತಾರಲ್ಲ, ಪ್ರತಿಯೊಬ್ರು ಆಶೆ ಹತ್ ಸಾವಿರ ತಗೊಲತ್ತಾರ, ಒಂಬತ್ ಸಾವಿರ ತಗೊಲತ್ತಾರ ಅಂತ ಅವ್ರು ಬೇಲ ಅಧಿಕಾರಿಗಳು ಹೇಳತ್ತಾರಲ್ರಿ. ಮಿನಿಸ್ಟರ್ ಹೇಳಿದ್ರು ನಿನ್ನೆ, ಗುಂಡೂರಾವ್ ಸರ್ ಬಂದ್ ಹೇಳಿದ್ರು ನಿಮ್ಗೆ ಎಂಟೊಂಬತ್ ಸಾವಿರ ಕಂಪಲ್ಸರಿ ಬರ್ಲತ್ತದಮ್ಮ ಅಂತ ಹೇಳಿದ್ರು. ಬಟ್ ಅದು ಬಂದ್ರೆ ನಾವ್ ಯಾಕ್ರಿ ಇಲ್ಲಿ ಬರೋದು, ಬಂದು ಹೋರಾಟ ಮಾಡ್ತಿದ್ದೆವು.
ಈಗ ಸ್ಟ್ರೈಕ್ ಮಾಡಿದ್ದೀರಾ ಎರಡು ದಿವಸ, ಈಗ ವಿಡ್ರಾ ಮಾಡಬೇಕು. ಮತ್ತೆ ತಾವು ತಮ್ಮ ತಮ್ಮ ಕೆಲಸಗಳಲ್ಲಿ ಹೋಗಿ ಪಾಲ್ಗೊಳ್ಳಬೇಕು.
ಹೋರಾಟನ ಹಿಂದಕ್ಕೆ ತಗಾರಿ ಅಂತ ಹೇಳಿದ್ರು. ನಾವು ಹದಿನೈದು ಸಾವಿರ ಆಗೋವರೆಗೆ ಹೋರಾಟ ಹಿಂದಕ್ಕೆ ತಗೊಳಲ್ಲ ಅಂತ ಹೇಳಿ ನಾವು ನಿರಾಕರಿಸಿ ಮನೆ.
ಈರುಳು ಚಳಿ ಬೆಕ್ಕಾದು ಬರ್ಲಾಕ ನಾವು ಹೋರಾಟ ಮಾಡಕ ರೆಡಿ ಇದ್ದೆವು. ಕಂಪಲ್ಸರಿ ಟಾರ್ಗೆಟ್ ಅಚೀವ್ ಆಗ್ಬೇಕಂತಾರ. ಬಟ್ ಆ ಟಾರ್ಗೆಟ್ ಅಚೀವ್ ಆಗ್ಬೇಕಂದ್ರೆ ನಮ್ಗುನು ಪೇಮೆಂಟ್ ಅಚೀವ್ ಆಗ್ಬೇಕಲ್ರಿ.
ಸರ್ಕಾರಕ್ಕೆ ಸರ್ ದುಡಿಯೋರ್ ಬೆಲೆ ಗೊತ್ತಿಲ್ಲ, ಬಡವ್ರ ಬೆಲೆ ಗೊತ್ತಿಲ್ಲ, ಶ್ರಮಿಕರ ಬೆಲೆ ಗೊತ್ತಿಲ್ಲ.
ಕೊಟ್ಟ ಆರ್ ಸಿ ಎಚ್ ಪೋರ್ಟಲ್ ಲಿಂಕ್ ಇಡಬಾರ್ದು. ನಮ್ ಬಿಜೆಪಿ ಸರ್ಕಾರ ಇದ್ದಾಗನು ಬಂದೋಗಿವಿ, ಅವ್ರು ಕಾಂಗ್ರೆಸ್ ಸರ್ಕಾರ ಬಂದ್ರಿ ಇವ್ರಾದ್ರೂ ಮಾಡ್ತೀವಿ ಅಂದರಿ. ಬರೇ ಗ್ಯಾರಂಟಿ ಯೋಜನೆ ಬಗ್ಗೆ ಹೇಳಿದ್ರು ಹೋದ್ರಿ ಅವ್ರು ಹೋದ್ ವರ್ಷ ರೀ.
ಅದಾದ್ಮೇಲೆ ನಮಗೂ ಕೆಲಸಗಳು ಬಹಳ ಕೊಡ್ತಿದ್ದಾರೆ, ಒಂದು ಕೆಲಸ ಅಲ್ಲ ನಮಗೆ ಕೊಡ್ತಾ ಇರೋದು. ಅಧಿಕಾರಿಗಳು ಹೇಳ್ತಾ ಇದ್ದಾರೆ ಕೇವಲ ಮೂರು ಕೆಲಸ ಮಾಡ್ತಿದ್ವಿ ಅಂತ. ಅವರು ಬೈ ಮಿಸ್ಟೇಕ್ ಮಾಡ್ಕೊಂಡಾರ, ಮೂವತ್ತಾರಕ್ಕಿಂತ ಜಾಸ್ತಿ ಕೆಲಸ ಮಾಡ್ತಿದ್ವಿ. ಆ ಆರ್ ನಂಬರ್ ಎಗರ್ಸ್ಬಿಟ್ಟಾರ ಅವರು, ಆರ್ ನಂಬರ್ ಎಗರ್ಸ್ಬಿಟ್ಟಾರ. ಕೇವಲ ಮೂರು.
ತಾವು ಈ ವಿಷಯದಲ್ಲಿ ಯೋಚನೆ ಮಾಡಿ ಅಂತ ನಾವು ಹೇಳ್ತಾರೆ.
ಭರವಸೆ ಕೊಟ್ಟು ನಮ್ಗೆ ಏನಾರು ಇಂತಿಷ್ಟು ಪೇಮೆಂಟ್ ಹೆಚ್ಚಿಗೆ ಮಾಡಿದ್ರೆ ನಮ್ಗೆ ಭರವಸೆ ಇರ್ತಿತ್ರಿ. ಅದಕ್ಕಂತೇಳಿ ಇನ್ನ ಅನಿರ್ದಿಷ್ಟ ಹೋರಾಟ ಮೂರ್ ದಿನ ಅಲ್ಲ, ನಾಲ್ಕ್ ದಿನ ಅಲ್ಲ, ಹದಿನೈದು ದಿನ, ಒಂದ್ ತಿಂಗಳಾದ್ರೂ ನಾವು ಮಾಡಕ್ಕೆ ತಿಂಗಳಾದ್ರೂ ನಾವು ಮಾಡಕ್ಕೆ ರೆಡಿ.
ಶೈವರಿಗೆಲ್ಲ ಶಿವ ದೊಡ್ಡೋನು, ವೈಷ್ಣವರಿಗೆ ಹರಿ ಸರ್ವೋತ್ತಮನು, ಉತ್ತಮ ಮಧ್ಯಮ ಅಧಮರೆಲ್ಲರೂ.
ಉತ್ತಮ ಮಧ್ಯಮ ಅಧಮರೆಲ್ಲರೂ ಸತ್ತ ಮೇಲೆ ಸಮನಾದಾರೋ, ಕುಲದಲ್ಲಿ ಕೀಳಾವುದೋ.